ಅಪರಾಧ ಪ್ರಕರಣಗಳಿದಾವೆ, ಅದನ್ನ ಹೇಳಿದೀನಿ.
ಪಾಷಾ ಅವರೇ ಹೇಳಿ.
ಮೇಡಮ್, ಈಗ ನೋಡಿ ಏನಾಗ್ಬಿಟ್ಟಿದೆ ಕರ್ನಾಟಕ ಈ ಭಾಷೆಯಲ್ಲಿ ತುಂಬ ದೊಡ್ಡ ನಮ್ಮ ಕರ್ನಾಟಕಕ್ಕೆ ಲಾಸ್ ಆಗ್ತಾ ಇದೆ. ಇನ್ನೊಂದು ನೋಡಿ, ಪೊಲೀಸ್ ವರ್ಸಸ್ಸು ಸೂಲಿಬೆಲೆ ಚಕ್ರವರ್ತಿ ಹಿಂದೂ ಮುಖಂಡರು ಅಂತ ಹೇಳ್ತಾ ಇದ್ದೀರಲ್ಲ, ಪೊಲೀಸ್ ವರ್ಸಸ್ಸು ಕೋಮುವಾದಿಗಳು ಅಂದರೆ ನೋಡಿ, ಈಗ ಎಲ್ಲ ಹಿಂದೂ ಹಿಂದೂ ಮುಖಂಡ ಅಂತ ನಾವು ನೋಡಿದ್ರೆ ನಮಗೆ ಮನಸ್ಸಿನಲ್ಲಿ ಒಂದು ಪ್ರೀತಿ ಬರಬೇಕು, ನಾವೆಲ್ಲ ಒಂದು ಸಲಾಮ್ ಮಾಡಬೇಕು, ನಾವು ಇದು ಮಾಡಬೇಕು.
ಹ್ಮ್
ಈಗ ಏನಾಗ್ಬಿಟ್ಟಿದೆ, ಹಿಂದೂ ಮುಖಂಡ ಅಂದರೆ ಭಯ ಆಗತ್ತೆ.
ಹ್ಮ್ ಹ್ಮ್
ಯಾ ಒಂದು ಹಿಂದೂ ಮುಖಂಡಕ್ಕೆ ನೋಡಿದ್ರೆ ಎಲ್ಲ ಹಿಂದೂಗಳು ಇದೇ ಥರ ಇರ್ಬೋದು ಅಂತ ಜನ ಅಲ್ಲಲ್ಲ.
ಹಿಂದೂ ಮುಖಂಡರನ್ನ ನೋಡಿದ್ರೆ ಭಯ ಆಗುತ್ತಾ ನಿಮ್ಗೆ?
ಈ ಈ ಥರ ನೋಡಿ, ಈ ಸೂಲಿಬೆಲೆ ಚಕ್ರವರ್ತಿ ಆಗಲಿ, ಪ್ರಮೋದ್ ಮುತಾಲಿಕ್ ಆಗಲಿ, ನಮ್ಮ ಬ್ರದರ್ಸ್ ಇವರು ಇವರಾಗಲಿ, ಇವರು ಭಾಷಣೆ ನೋಡಿ ಕೇಳಿದ್ರೆ ಭಯ ಆಗತ್ತಲ್ಲ.
ಹಾ,
ಈಗ ಏನಾಗುತ್ತೆ ನೋಡೋರು ನೋಡಿ, ನೋಡೋರು ನೋಡೋವರು ಟಿ ವಿ ನೋಡೋರು ಏನು ಏನು ಅಲ್ಲ,
ಮೇಲ್ನೋಟಕ್ಕೆ ಬ್ರದರ್ಸ್ ಅಂತೀರಾ, ಭಯ ಆಗುತ್ತೆ ಅವ್ರನ್ನ ನೋಡಿದ್ರೆ ಅಂತೀರಾ, ಏನ್ ಸರ್ ಇದು? ಹಿಂದೂಗಳನ್ನ ನೋಡಿದ್ರೆ, ಹಿಂದೂ ಮುಖಂಡರನ್ನ ನೋಡಿದ್ರೆ ನಿಮಗೆ ಭಯ ಆಗುತ್ತಾ?
ನೀವು ಮತ್ತೆ ಜನರಲೈಸ್ ಮಾಡಬೇಡಿ.
ಮುಖಂಡರು ಭಯ ಭಯ ಆಗ್ತಾ ಇದೆಲ್ಲ.
ನೀವು ಯಾಕೆ ಹಿಂದೂಗಳು ಅಂತ ಅವರೊಬ್ರನ್ನ ಯಾಕೆ ನೀವು ಯಾಕೆ
ಹಿಂದೂ ಮುಖಂಡ ಸೂಲಿಬೆಲೆ ಚಕ್ರವರ್ತಿ ಮತ್ತೆ
ಒಂದ್ ಸೆಕೆಂಡ್, ನಾನು ಕೇಳ್ತಂಕ ಇರಿ,
ನಮ್ಮನ್ನ ನೋಡಿದ್ರೆ ಯಾಕೆ ಭಯ ಆಗಲ್ಲ ಅವ್ರಿಗೆ?
ಸಿ ಎಂಗೆ ಸೇರಿಸಿ ತೋರಿಸ್ತಾ ಇದ್ದೀರಾ ನೀವು.
ನೀವು ಜನರಲೈಸ್ ಮಾಡಿ
ಸಿ
ಕೇಳ್ತಾ ಇದ್ದೀನಿ ಸರ್,
ದಯವಿಟ್ಟು
ಎಂಗೆ ಮತ್ತೆ
ಅವ್ರು
ಮಾತಾಡಬೇಡಿ.
ಸೂಲಿಬೆಲೆ ಚಕ್ರವರ್ತಿಗೆ
ಮಾತಾಡ್ತಿದ್ದ ದಯವಿಟ್ಟು ಸುಮ್ನೆ ಕೂತ್ಕೊಳ್ಳಿ.
ನೀವು ಇವ್ರನ್ನ ಚಕ್ರವರ್ತಿ ಸೂಲಿಬೆಲೆನೇ ಹಿಂದೂ ಅಲ್ಲ, ನೀವು ಯಾಕೆ ಹಿಂದೂ ಅವ್ರನ್ನ ಬೈದ್ರೆ ಹಿಂದೂಗಳನ್ನ ಬೈತಾ ಇದೀವಿ, ನಾವು ನಿಮ್ಮನ್ನ ಬೈತಾ ಇದೀವಾ?
ಸೇರಿಸಿ ಒಂದ್ ಕಡೆ ಸೇರ್ಸ ತೋರಿಸ್ತಾ ಇದ್ದೀರಲ್ಲ, ನಾವು ನೋಡ್ತೀವಲ್ಲ, ನಾವು ನೋಡ್ತೀವಲ್ಲ, ನೋಡೋರು ಟಿವಿ ನೋಡೋರು ಏನ್ ಹೇಳ್ ಏನ್ ತಿಳ್ಕೊಂಡ್ ಬಿಡ್ತಾರೆ ಬಿಡಿ, ಏನು ಹಿಂದೂ ಮುಖಂಡರು ಮುಖಂಡರು ಈ ಥರ ಭಾಷಣ ಕೊಡೋದು, ಈ ಥರ ಮುಸಲ್ಮಾನ್ಗೆ ಸಾಯಿಸ್ಬೇಕು ಹೇಳೋದ, ಈ ಥರ ಮುಸಲ್ಮಾನ್ ಹೆಣ್ಮಕ್ಳಿಗೆ ಎತ್ತಾಕೊಂಡು ಹೋಗಿ ಅಂತ ಹೇಳೋದ, ಈ ಥರ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಿಂದೂ ಮುಖಂಡ ಅಂದ್ರೆ ಎಷ್ಟು ನೋಡಿ, hindu dharma ಒಂದು ಒಂದು ಪವಿತ್ರವಾದ ಧರ್ಮ, hindu dharma ಆಗಲಿ ಮುಸಲ್ಮಾನ್ ಧರ್ಮ ಆಗಲಿ, ಇದು ಈಗ ಈ ದೇವ್ರ ಹೆಸರು ತಗೊಂಡು ಆ ಧರ್ಮದ ಹೆಸರು ತಗೊಂಡು ಈ ಥರ ಮುಖಂಡರು ಮಾಡಿದ್ರೆ ಎಲ್ಲಿಂದ ನಾವು ಕರ್ನಾಟಕದಲ್ಲಿ ಹಿಂದೂ ಮುಸಲ್ಮಾನ ಒಗ್ಗಟ್ಟಾಗಿರ್ತಾರೆ, ಬೇರೆ ಧರ್ಮದವರು ಎಲ್ಲ ಒಗ್ಗಟ್ಟಿಗೆ ಎಲ್ಲಿರ್ತಾರೆ, ಎಲ್ಲ ಭಾಷೆನ ಕೊ ಎಲ್ಲ ಪ್ರೊವೋಕ್ ಮಾಡ್ತಾರೆ, ಹಿಂದೂ ಮುಸಲ್ಮಾನ ಹಿಂದೂ ಮುಸಲ್ಮಾನ ಅಂತ. ಇದು ನೋಡಿ ಶಾ ನಮ್ಮ ಶಾಂತಿ ಹೋಗ್ತಾ ಇದೆ, ಕರ್ನಾಟಕದ ಶಾಂತಿ ಹೋಗ್ತಾ ಇದೆ. ಮುಂಚೆ ಒಂದು ಇಡೀ ಪ್ರ ಇದು ಇಡೀ ಭಾರತಕ್ಕೆ ಒಂದು ಮಿಸಾಲ್ ಇತ್ತು, ಕರ್ನಾಟಕ ಅಂದರೆ ಒಂದು ಇದು ಒಳ್ಳೆಯ ಇದು ವಾತಾವರಣ ಇದೆ ಮತ್ತು ಒಳ್ಳೆಯ ಭಾಯಿಚಾರ್ಗಿ ಇದೆ ಅಂತ ಒಂದು ಇದ್ದಿತ್ತಾಯ್ತು. ಈಗ ಏನಾಗಿದೆ, ಕರ್ನಾಟಕನು ಸೆಕೆಂಡ್ ಯು ಪಿ ಥರ ಮಾದರಿ ಮಾಡ್ತಾ ಇದ್ದಾರೆ. ಈಗ ಈ ಪ್ರಚೋದನೆ ಈ ಭಾಷೆನ ಎಲ್ಲ ಮಾಡಕ್ಕೆ ಬಿಡ್ತಾ ಇದ್ರೆ ಯು ಪಿ ಮಾದರಿ ಆಗ್ಬಿಡುತ್ತೆ ಕರ್ನಾಟಕ.
ಏನಾಗಿದೆ ಯು ಪಿಲಿ?
ಪೊಲೀಸ್ ಪೊಲೀಸು ನೋಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಪೊಲೀಸು ಮಾಡಲಿ, ಅವ್ರ ಕೆಲಸ ಅವ್ರು ಮಾಡಲಿ. ನಾನು ತುಂಬ ಕಡೆ ನಾನು ಭಾಷಣ ಕೊಡೋಕೆ ಹೋಗ್ತೀನಿ ನಮ್ಮ ಮುಸಲ್ಮಾನ್, ನನಗೆ ಯಾಕೆ ನೋಟಿಸ್ ಕೊಡಲ್ಲ ಪೊಲೀಸರು?
ಅದೇ ಪ್ರಶ್ನೆ, ನಿಮಗೆ ಯಾಕೆ ಕೊಡಲ್ಲ ಅನ್ನೋದೇ ಪ್ರಶ್ನೆ ಸರ್.
ನನಗೆ ಯಾಕೆ ಕೊಡಲ್ಲ? ನನ್ನ ಭಾಷಣ ಆ ಥರ ಇರಲ್ಲ, ನನ್ನ
ನಿಮಗೆ ಯಾಕಪ್ಪ,
ಯಾಕೆ ಅವರು ಈ ತರ ಮಾತಾಡ್ತಾ ಇಲ್ವಲ್ಲ,
ಭಾಷಣ ಯಾವ ಥರ ಇರುತ್ತೆ?
ನಿಮಗೆ ಯಾಕೆ
ನಮ್ಮ
ಇವ್ರ ತರ ಮಾತಾಡ್ತಾ
ನೋಟಿಸ್ ಕೊಡಲ್ಲ ಅನ್ನೋದೇ ಪ್ರಶ್ನೆ
ಭಾಷಣ ದೇಶ
ಇಲ್ವಲ್ಲ, ಅವರು
ಸರ್.
ಪ್ರೇಮಿ ಭಾಷಣ ಇರುತ್ತೆ, ನಂದು ನನ್ನ ಭಾಷಣ ದೇಶ ಪ್ರೇಮಿ ಭಾಷಣ ಇರುತ್ತೆ, ದೇಶ ದ್ರೋಹಿ ಭಾಷಣ ನನ್ನ ನಂದು ಇರಲ್ಲ.
ದ್ವೇಷ ಮಾಡ್ತಾ ಇಲ್ವಲ್ಲ. ದ್ವೇಷ ಮಾಡಿದ್ರೆ ನೋಟಿಸ್ ಕೊಟ್ಟೆ ಕೊಡ್ತಾರೆ.
ಅದಕ್ಕೆ ನನಗೆ ಪೊಲೀಸ್ ನೋಟಿಸ್ ಕೊಡಲ್ಲ, ಯಾಕಂದ್ರೆ ಎಲ್ಲ ನಾವು ಸೇರಿ ಒಟ್ಟಾಗಿ ಇರ್ಬೇಕು ಅಂತ ನನ್ನ ಭಾಷಣ. ಇವರು ಡಿವೈಡ್ ಮಾಡ್ತಾರಲ್ಲ, ಆ ಕಾಲದಲ್ಲಿ ಬ್ರಿಟಿಷ್ನವರು ಡಿವೈಡ್ ಮಾಡ್ತಾ ಇದ್ರು, ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದ್ರು. ಈ ಕಾಲದಲ್ಲಿ ಕೆಲವು ಸಂಘಟನೆಗಳು ಇದ್ದಾರೆ, ಈಗ ಬರ್ತಾ ಇದಾರಲ್ಲ, ಈಗ ಇದ್ದಾರಲ್ಲ, ಇವರೆಲ್ಲ ಮಾಡ್ತಾರೆ, ಡಿವೈಡ್ ಮಾಡ್ತಾರೆ. ಹಿಂದೂ ಮುಸಲ್ಮಾನ ಕ್ರಿಶ್ಚಿಯನ್ ಎಲ್ಲರೂ ಯಾರು ಒಗ್ಗಟ್ಟಾಗಿ ಇರಬಾರ್ದು, ನಾವೆಲ್ಲ ಹಿಂದೂಗಳು ಅಂತ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಬಿ ಜೆ ಪಿನಲ್ಲಿ ಯಾರಿಗೆ ಈ ಲೀಡರ್ನಲ್ಲಿ ಯೋಗ್ಯತೆ ಇಲ್ಲ ಅಂತ ಕಾಣಿಸ್ತಾ ಇದ್ದೆ. ಸೂಲಿಬೆಲೆ ಚಕ್ರವರ್ತಿಗೆ ಸುಳ್ಳು ಹೇಳೋವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಈಗ ಸುಳ್ಳು ಹೇಳಿ ಚೀಫ್ ಮಿನಿಸ್ಟರ್ ಮಾಡೋಕ್ಕೆ ಬಿಜೆಪಿನವರು ಸೂಲಿಬೆಲೆ ಚಕ್ರವರ್ತಿಗೆ ತಯಾರು ಮಾಡ್ತಾ ಇರೋದು. ಬಿಜೆಪಿನಲ್ಲಿ ಯಾರಿಗೆ ಯೋಗ್ಯತೆನೇ ಇಲ್ಲ.
ಹ್ಮ್.